ಈ ಕಡೆ ನೋಡಿ ಈ ಕಡೆ ಮಾತ್ರ ಇಲ್ಲ ಬೇರೆ ಅವರೆಲ್ಲ ಬೇರೆ ಬೇರೆಯವ್ರ ಕೈ ಇಡ್ಸಿ ಬೇರೆ ಏನಿವತ್ತು ಗೆಲುವಿದೆ ಆರನೇ ನಂಬರ್ ವಾರ್ಡ್ನಿಂದ ಅಭ್ಯರ್ಥಿಯಾಗಿ ನಾನು ಗೆದ್ದಿದ್ದೀನಿ ಅಂದರೆ ಅದ ಗೆಲುವು ಗೆಲುವು ನಮ್ಮ ಸುಳ್ಜನಹಳ್ಳಿ ವಿಶ್ವನಗರ ಮತದಾರ ಬಂಧುಗಳ ಗೆಲುವು ಅಂತೇಳಿ ನಾನು ಭಾವಿಸ್ತೇನೆ ಈ ಚುನಾವಣೆ ಯಾವ ರೀತಿ ಇತ್ತು ಅಂದರೆ ನೇರ ನೇರವಾಗಿ ಒಂದು ವ್ಯಕ್ತಿನ ತುಳಿಯುವಂಥ ಕೆಲಸ ಮಾಡಿದ್ರು ಅದ ಜನ ಇದಕ್ಕೆ ಬಲವಾಗಿ ಅಭಿವೃದ್ಧಿಗೆ ಗೆಲುವು ಅಂಥೇಳಿ ಪಂಚಾಯತಿ ಬೇಕಿತ್ತು ಬೇಕಾಗಿರ್ಲಿಲ್ಲ ಅವರೇ ತೋರಿಸ್ಕೊಟ್ಟಿದ್ದಾರೆ ಜನ ಮತದ ಬಾಂಧವರು ಇವತ್ತು ಉತ್ತರ ಕೊಟ್ಟಿದ್ದಾರೆ ನಾವು ಒಂದ್ ಇನ್ನೂರ ಐವತ್ತು ಗಂಟೆ ಐದು ಆಗಿರ್ತಕ್ಕಂಥ ಇವತ್ತು ಜನಗಳೇ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ ಏನೋ ಶಾಸಕರು ಇವರು ಹೇಳ್ತಾ ಇದ್ರು ಹೇಳಿಕೆಗಳು ಟಿ ಕ್ಯಾಮ್ರಾಗ್ ಮಾಡ್ತಾ ಇದ್ರು ಇವತ್ತು ಜನನೇ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಒಂದು ವ್ಯಕ್ತಿ ವಿರುದ್ಧವಾಗಿ ಸರ್ಕಾರ ಮತ್ತೆ ಶಾಸಕರು ಮತ್ತೆ ಎಮ್ ಎಲ್ ಸಿಗಳು ಏನು ಇವತ್ತು ಕಥಾ ಪ್ರಭಾವ ಮಾಡಿ ಎಲ್ಲ ಕೀಳು ಮಾಡ್ತಾ ರಾಜಕಾರಣ ಮಾಡ್ತಾ ಇದ್ರು ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನೋಡೋಣ